ವಿರಾಟ್ ಮೇಲೆ ಅನುಷ್ಕಾಗೆ ಕಡಿಮೆಯಾಗಿಲ್ಲ ಕೋಪ, ಬೆಂಗಳೂರು ರಸ್ತೆ ಮಧ್ಯೆ ಮುನಿಸು. virat kohli ಅವರು ಅವನೀತ್ ಕೌರ್ ಅವರ ಫೋಟೋ ಲೈಕ್ ಮಾಡಿದ್ರು. ಈ ಘಟನೆ ವಿರಾಟ್ ಮತ್ತು anushka sharma ಅವರ ಮಧ್ಯೆ ಮನಸ್ತಾಪ ತಂದಿದೆ ಎನ್ನಲಾಗಿದೆ. ಇತ್ತೀಚೆಗೆ ವೈರಲ್ ವಿಡಿಯೋದಲ್ಲಿ anushka ಅವರು ಕೊಹ್ಲಿ ಅವರ ಕೈ ಹಿಡಿಯೋಕೆ ನಿರಾಕರಿಸಿದ್ದಾರೆ. ಇದರಿಂದ ಸಂಬಂಧದಲ್ಲಿ ಬಿರುಕು ಅಂತ ಕೆಲವರು ಅಭಿಪ್ರಾಯಪಟ್ಟರೆ, ಇತರರು ಅದನ್ನ ಸಾಮಾನ್ಯ ಅಂತ ಪರಿಗಣಿಸಿದ್ದಾರೆ. virat kohli ಹಾಗೂ anushka sharma ಅವರು ಯಾವುದೇ ವೈಮನಸ್ಸು ಬಂದರೂ ಅದನ್ನ ಬಗೆ ಹರಿಸಿಕೊಂಡು ಮುಂದೆ ಸಾಗ್ತಿದ್ದಾರೆ. ಇತ್ತೀಚೆಗೆ virat kohli ಅವರು ಅವನೀತ್ ಕೌರ್ ಅವರ ಬೋಲ್ಡ್ ಫೋಟೋ ಲೈಕ್ ಮಾಡಿ ಸುದ್ದಿಯಾಗಿದ್ರು. ಈ ವಿಚಾರವಾಗಿ ಅವರು ಸ್ಪಷ್ಟನೆ ಕೂಡ ನೀಡಿದ್ರು. ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಗ್ಲಿಚ್ ಅಂತ ಹೇಳಿದ್ರು. ಈ ಬಗ್ಗೆ ಟ್ರೋಲ್ ಕೂಡ ಆದ್ರು. ಈಗ ವಿರಾಟ್ ಹಾಗೂ anushka ಮಧ್ಯೆ ಈ ವಿಚಾರಕ್ಕೆ ಮುನಿಸಾಯಿತಿ ಅನ್ನೋ ಪ್ರಶ್ನೆ ಮೂಡಿದೆ. ಈಗ ವೈರಲ್ ಆಗಿರೋ ವಿಡಿಯೋ ಅದಕ್ಕೆ ಸಾಕ್ಷಿ ಒದಗಿಸ್ತಾ ಇದೆ. virat kohli ಹಾಗೂ anushka sharma ಇತ್ತೀಚೆಗೆ ಬೆಂಗಳೂರಿನ ಎಂಜಿ ರೋಡ್ನಲ್ಲಿರೋ ರೆಸ್ಟೋರೆಂಟ್ ಒಂದಕ್ಕೆ ತೆರಳಿದ್ರು. ಆ ಸಂದರ್ಭದ ವಿಡಿಯೋನ ಈಗ ವೈರಲ್ ಮಾಡಲಾಗ್ತಿದೆ. ಕಾರಿನಿಂದ ಇಳಿಯುವಾಗ ಕೊಹ್ಲಿ ಒಂದು anushka ಅವರ ಕೈ ಹಿಡಿಯೋಕೆ ಹೋದ್ರು. ಆದ್ರೆ ಇದಕ್ಕೆ anushka ಕೇರೆ ಮಾಡಲಿಲ್ಲ. ಅವ್ರು ಇಳಿದು ನೇರವಾಗಿ ರೆಸ್ಟೋರೆಂಟ್ ಒಳಗೆ ಹೋದ್ರು. ಇದು ಕೆಲವರಿಗೆ ದೊಡ್ಡದಾಗಿ ಕಾಣಿಸಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.